ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾನು G P S T R ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ಒಂದು ಆರು ಎರಡು ಸಾವಿರದ ಹತ್ತೊಂಬತ್ತರಂದು ನಡೆದ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಾಗಿದೆ. ಇದರಲ್ಲಿ ನಾನು ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ಈ ಒಂದು ವಿಷಯದ ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ವಿಶ್ಲೇಷಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಹದಿನೈದು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನೀವು ಆರರಿಂದ ಹತ್ತನೇ ತರಗತಿಯ ದೈಹಿಕ ಶಿಕ್ಷಣದ ಪಠ್ಯಪುಸ್ತಕವನ್ನು ಓದ್ಕೊಂಡ್ರೆ ನಿಮಗೆ ಅದು ಉಪಯುಕ್ತವಾಗುತ್ತೆ. ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎಸ್ ಕೆ ಹೊಳೆಯಣ್ಣವರ ಪುಸ್ತಕವನ್ನು ರೆಫರ್ ಮಾಡಿದರು ಎರಡು ಸಾವಿರದ ಹತ್ತೊಂಬತ್ತರವರೆಗೂ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಿಲೆಬಸ್ ಚೇಂಜ್ ಆಯಿತು. ಆ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಪುಸ್ತಕಗಳು ಇನ್ನೂ ಎಲ್ಲೂ ಲಭ್ಯ ಇಲ್ಲ, ನಮಗೂ ಅದು ಸಿಕ್ಕಿಲ್ಲ. ಒಂದು ವೇಳೆ ನೆಕ್ಸ್ಟ್ ಏನಾದ್ರು ಸಿಲೆಬಸ್ ಚೇಂಜ್ ಆದರೆ ಅದನ್ನು ಮುಂದೆ ನೋಡೋಣ. ಓಕೆ, ಸೊ ಈಗ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದರು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ವಿವರಣೆ ಕೊಟ್ಟಿದ್ದೀನಿ. ಇನ್ನೂ ಸುಲಭವಾದಂತಹ ಪ್ರಶ್ನೆಗಳನ್ನು ಹಾಗೆ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ಮೊದಲನೆಯ ಪ್ರಶ್ನೆ, ಸಾರ್ವತ್ರಿಕ ಮೌಲ್ಯ ಎಂಬುದು ಇದನ್ನು ಸಂಕೇತಿಸುತ್ತದೆ. ಆಪ್ಷನ್ ಸರಳ ಜೀವನ, ಸ್ವಾಧ್ಯಾಯ, ಸತ್ಯತೆ, ಅನುಕಂಪ ಅಂತ ಇದೆ. ಇಲ್ಲಿ ಸಾರ್ವತ್ರಿಕ ಮೌಲ್ಯ ಅನ್ನೋದು ಸತ್ಯ. ಸತ್ಯ ಅನ್ನೋದು ಯಾವಾಗಲೂ ಕೂಡ ಒಂದು ಸಾರ್ವತ್ರಿಕ ಮೌಲ್ಯ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಆಪ್ಷನ್ ಸಿ ಅನ್ನೋದು ಸರಿಯಾದಂಥ ಉತ್ತರ. ಸತ್ಯ ಅನ್ನೋದು ಯಾವಾಗಲೂ ಸತ್ಯವಾಗೇ ಇರುತ್ತೆ. ಹಾಗಾಗಿ ಇದನ್ನು ನಾವು ಸಾರ್ವಕಾಲಿಕ ಮೌಲ್ಯ ಅಂತ ಹೇಳ್ತೀವಿ, ಯೂನಿವರ್ಸಲ್ ಟ್ರೂತ್ ಅಂತ ಹೇಳ್ತೀವಲ್ವ. ಸೊ ಇಲ್ಲಿ ವಿವರಣೆಯನ್ನು ನೋಡೋಣ. ಇದಕ್ಕೆ ವಿವರಣೆ ಇದೆ ಇಲ್ಲಿ. ಇವು ಅಂತ ಅಂದರೆ ಸಾರ್ವ ಸಾರ್ವಕಾಲಿಕ ಮೌಲ್ಯಗಳು, ಎಂದಿಗೂ ಬದಲಾಗದ ಮೌಲ್ಯಗಳು. ಉದಾಹರಣೆಗೆ ಸತ್ಯ, ಶಾಂತಿ, ದಯೆ, ಅಹಿಂಸೆ, ಇನ್ನೂ ಒಂದೆರಡು ಮೂರು ಇದ್ದಾವೆ. ಅವೆಲ್ಲವೂ ಕೂಡ ಸಾರ್ವಕಾಲಿಕ ಮೌಲ್ಯಗಳು ಅಂತ ಕರೆಸ್ಕೊಳ್ತವೆ. ಸರ್ವರು ಸದಾಕಾಲವೂ ಬಯಸುವ ಮೌಲ್ಯಗಳನ್ನು ನಾವು ಸಾರ್ವಕಾಲಿಕ ಮೌಲ್ಯಗಳು ಅಂತ ಕರಿತೀವಿ. ಇವುಗಳನ್ನು ಸಾಧಿಸುವ ಸಲುವಾಗಿ ಅನೇಕ ಹಿರಿಯರು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿರುವ ಪ್ರಸಂಗಗಳು ಪ್ರಪಂಚದ ಚರಿತ್ರೆಯಲ್ಲಿ ಎದ್ದು ಕಾಣುತ್ತದೆ. ಈ ಹಿಂದೆ ಚರ್ಚಿಸಿದಂತೆ ಕಾಲಚಕ್ರದ ಏರುಪೇರುಗಳಿಗೆ ಇವುಗಳು ಒಳಗಾಗುವುದಿಲ್ಲ. ಇಂತಹ ಮೌಲ್ಯಗಳಿಂದಲೇ ಸಮಾಜಗಳನ್ನು ಭದ್ರವಾಗಿರಿಸಲು ಸಾಧ್ಯವಾಗಿದೆ. ಸೊ ಸಾರ್ವಕಾಲಿಕ ಮೌಲ್ಯಗಳು ಎಂದಿಗೂ ಕೂಡ ಬದಲಾಗದ ಮತ್ತು ಎಲ್ಲರೂ ಕೂಡ ಒಪ್ಪಿಕೊಳ್ಳಬಹುದಾದಂತಹ ಮೌಲ್ಯಗಳನ್ನು ನಾವು ಸಾರ್ವಕಾಲಿಕ ಮೌಲ್ಯಗಳು ಅಂತ ಹೇಳ್ತೀವಿ. ಸತ್ಯ, ಶಾಂತಿ, ಅಹಿಂಸೆ, ಶಿವಂ, ಸುಂದರಂ ಇವೆಲ್ಲ ಏನಿದೆ ಇದೆಲ್ಲವೂ ಕೂಡ ಸಾರ್ವಕಾಲಿಕ ಮೌಲ್ಯಗಳು ಅಂತ ಕರೆಸ್ಕೊಳ್ಳುತ್ತೆ. ನೆಕ್ಸ್ಟ್ ನಿಮಗೆ ಏನಾದರೂ ನಾನು ತರಗತಿ ಮಾಡಿದರೆ ಸಾರ್ವಕಾಲಿಕ ಮೌಲ್ಯಗಳು ಯಾವುದು ಅನ್ನೋದನ್ನೇ ಒಂದು ಲಿಸ್ಟನ್ನು ಕೊಡ್ತೀನಿ. ಓಕೆ, ಸೊ ಅದನ್ನು ಯಾವಾಗ ಯಾವ ಇಸ್ವಿಯಲ್ಲಿ ಅದನ್ನು ಸಾರ್ವಕಾಲಿಕ ಮೌಲ್ಯಗಳು ಅಂತ ಈ ಜಗತ್ತು ಒಪ್ಕೊಂಡಿದೆ ಅನ್ನೋದು ಒಂದು ಪಾಯಿಂಟ್ ಇದೆ. ಸೊ ಅದಷ್ಟು ನೆನಪಾಗ್ತಿಲ್ಲ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಂದ್ಕೊಳ್ತೀನಿ. ಅದನ್ನ ಇನ್ನೂ ಕ್ಲಿಯರಾಗಿ ತಿಳ್ಕೊಂಡು ನಿಮಗೆ ಅದನ್ನ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಓಕೆ, ಸೊ ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಕೈಪೋಸಿಸ್ಗೆ ಇದೊಂದು ಉದಾಹರಣೆ. ಇದು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಆಪ್ಷನ್ ಎದೆಯ ಭಾಗದ ಸ್ನಾಯುಗಳ ಶಕ್ತಿಹೀನತೆ ಅಂತ ಇದೆ, ಸೊಂಟದ ಭಾಗದ ಸ್ನಾಯುಗಳ ಶಕ್ತಿಹೀನತೆ ಅಂತ ಇದೆ, ಆಪ್ಷನ್ ಸಿ ಭುಜದ ಸ್ನಾಯುಗಳ ಶಕ್ತಿಹೀನತೆ, ತೊಡೆಯ ಸ್ನಾಯುಗಳ ಶಕ್ತಿಹೀನತೆ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಬಿ. ಓಕೆ, ನಿಲುವುಗಳು ಅಂತಲೇ ಒಂದು ಅಧ್ಯಾಯ ಬರುತ್ತೆ ಆರೋಗ್ಯ ಶಿಕ್ಷಣದಲ್ಲಿ. ಸೊ ಅದರಲ್ಲಿ ಕೇಳಿರುವ ಆಯ್ದಂತಹ ಒಂದು ಪ್ರಶ್ನೆ ಇದು. ಓಕೆ, ಕೈಪೋಸಿಸ್ ಎಂದರೆ ಬೆನ್ನು ಹುರಿಯು ಸಿ ಆಕಾರದಲ್ಲಿ ಇರುವುದು. ಓಕೆ, ಇದು ಸಾಮಾನ್ಯವಾಗಿ ತೊರಾಸಿಕ್ ಬೆನ್ನುಹುರಿ ಜಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಬೆನ್ನುಹುರಿಯು ನಲವತ್ತರಿಂದ ನಲವತ್ತೈದು ಡಿಗ್ರಿಗಿಂತ ಹೆಚ್ಚಾಗಿ ಬಾಗಿದ್ದರೆ ಅದನ್ನು ಬೆನ್ನುಹುರಿಯ ವಿರೂಪತೆ ಅಥವಾ ಕೈಪೋಸಿಸ್ ಎಂದು ಪರಿಗಣಿಸಬೇಕು. ಈ ಭಂಗಿಯಲ್ಲಿ ತಲೆಯು ಮುಂದಕ್ಕೆ ಬಾಗಿದಂತಿರುತ್ತದೆ, ಏಕೆಂದರೆ ದೇಹದ ಸಮತೋಲನ ಕಾಪಾಡಿಕೊಳ್ಳಲು ದೇಹದ ಮಧ್ಯಭಾಗವು ಹಿಂಬದಿಯಿಂದ ಎಳೆದಂತಿರುತ್ತದೆ. ಮೊಣಕಾಲಿನ ಮಂಡಿಗಳು ಸ್ವಲ್ಪ ಬಾಗಿದಂತಿರುತ್ತದೆ ಮತ್ತು ಪಾದಗಳು ಹೊರಗಡೆ ತಿರುಗು ತಿರುಗಿರುತ್ತದೆ. ಸೊ ಇದು ಕೈಪೋಸಿಸ್ನ ಲಕ್ಷಣಗಳು, ಸಿಂಪ್ಟಮ್ಸ್. ಓಕೆ, ಸೊ ಇಲ್ಲಿ ಕೈಪೋಸಿಸ್ ಅಂದರೆ ಸೊಂಟದ ಭಾಗದ ಸ್ನಾಯುಗಳ ಶಕ್ತಿಹೀನತೆ ಅಂತ ನಾವು ಉತ್ತರಿಸಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಈ ಸಂದರ್ಭವು ವಿದ್ಯಾರ್ಥಿಗಳಿಗೆ ದೇಶಭಕ್ತಿಯನ್ನು ಬೆಳೆಸಲು ಅತ್ಯಂತ ನ್ಯಾಯಸಮ್ಮತವಾಗಿದೆ. ಆಪ್ಷನ್ ಎ ಪ್ರಾಕೃತಿಕ ವಿಕೋಪ, ಆಪ್ಷನ್ ಬಿ ದೇಶದ ಹುತಾತ್ಮರ ಚರಿತ್ರೆ ಬೋಧಿಸುವಾಗ, ಆಪ್ಷನ್ ಸಿ ಪರಿಸರ ದಿನಾಚರಣೆಯ ದಿನದಂದು, ಆಪ್ಷನ್ ಡಿ ಶಿಕ್ಷಕರ ದಿನಾಚರಣೆಯ ದಿನದಂದು. ಸೊ ಇಲ್ಲಿ ನಮಗೆ ದೇಶಭಕ್ತಿಯನ್ನು ನಾವು ವಿದ್ಯಾರ್ಥಿಗಳಿಗೆ ಬೆಳೆಸಲಿಕ್ಕೆ ಅನುಕೂಲ ಆಗುವಂತಹದ್ದು ಆಪ್ಷನ್ ಬಿ ದೇಶದ ಹುತಾತ್ಮರ ಚರಿತ್ರೆಯನ್ನು ಬೋಧಿಸುವಾಗ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ವಿದ್ಯಾರ್ಥಿಗಳಿಗೆ ದೇಶಭಕ್ತಿಯನ್ನು ಬೆಳೆಸಲಿಕ್ಕೆ ಅತ್ಯಂತ ನ್ಯಾಯಸಮ್ಮತವಾದಂತಹ ಒಂದು ಚಟುವಟಿಕೆ ಅಂದರೆ ದೇಶದ ಹುತಾತ್ಮರ ಕುರಿತಾಗಿ ನಾವು ಅವರಿಗೆ ತಿಳಿಸಿ ಹೇಳಿದಾಗ ಅವರಲ್ಲೂ ಕೂಡ ದೇಶಭಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೆಯ ಪ್ರಶ್ನೆ ವಿಟಮಿನ್ಸ್ಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಜೀವಸತ್ವ ಸಿ ಇದಕ್ಕೆ ಇರುವಂತಹ ಬೇರೊಂದು ಹೆಸರೇನು ಅಂತ ಇದೆ. ಸೊ ವಿಟಮಿನ್ ಸಿಯನ್ನು ನಾವು ಆಸ್ಕಾರ್ಬಿಕ್ ಆಮ್ಲ ಅಂತ ಕೂಡ ಕರಿತೀವಿ. ಹಾಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಇಲ್ಲಿ ನಾವು ವಿಟಮಿನ್ಸ್ ಮತ್ತು ಅದಕ್ಕಿರುವಂತಹ ಹೆಸರುಗಳು ಏನು ಅನ್ನೋದನ್ನು ಕೂಡ ತಿಳ್ಕೊಂಡಿರಬೇಕು. ಇದ್ರ ಬಗ್ಗೆ ನಮಗೆ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ, ಅಥವಾ ಹೊಂದಿಸಿ ಬರೆಯಿರಿ ರೀತಿಯಲ್ಲಾದರೂ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಇಲ್ಲಿ ಒಂದು ಚಾರ್ಟ್ ಇದೆ ನಿಮಗೆ. ಒಂದು ಒಂದು ಕಾಲಮಲ್ಲಿ, ಮೊದಲನೇ ಕಾಲಮಲ್ಲಿ ಒಂದು ವಿಟಮಿನ್ ಅಥವಾ ಜೀವಸತ್ವ ಯಾವ ವರ್ಷದಲ್ಲಿ ಆವಿಷ್ಕಾರ ಆಗಿದೆ ಅನ್ನೋದನ್ನು ಲಿಸ್ಟ್ ಮಾಡಿದ್ದಾರೆ. ಒಂದು ಕಡೆ ಜೀವಸತ್ವ ಜೊತೆಗೆ ಅದರ ಹೆಸರನ್ನು ಬ್ರ್ಯಾಕೆಟ್ನಲ್ಲಿ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಆಹಾರದ ಮೂಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾನು ನಿಮಗೆ ಜೀವಸತ್ವದ ಹೆಸರುಗಳನ್ನು ಮಾತ್ರ ಹೇಳ್ತಾ ಹೋಗ್ತೀನಿ, ಯಾಕಂದರೆ ಬಹಳಷ್ಟು ಬಾರಿ ಇದನ್ನು ಕೇಳಿದ್ದಾರೆ ಪರೀಕ್ಷೆಯಲ್ಲಿ. ಇದು ನಿಮಗೆ ಜಿ ಕೆ ಎಲ್ಲಾದರೂ ಕೇಳ್ಬೋದು ಅಥವಾ ಆರೋಗ್ಯ ಶಿಕ್ಷಣದಲ್ಲಾದರೂ ಕೇಳ್ಬೋದು.
ಜೀವಸತ್ವ ಎ ಅನ್ನು ನಾವು ರೆಟಿನಾಲ್ ಅಂತ ಕರಿತೀವಿ. ಜೀವಸತ್ವ ಬಿ ಒನ್ ಥಿಯಾಮೈನ್ ಅಥವಾ ಥಿಯಾಮಿನ್ ಅಂತ ಬೇರೆ ಬೇರೆ ಬುಕ್ಸಲ್ಲಿದೆ. ಜೀವಸತ್ವ ಸಿ ಆಸ್ಕಾರ್ಬಿಕ್ ಆಮ್ಲ, ಜೀವಸತ್ವ ಡಿ ಕ್ಯಾಲ್ಸಿಫೆರಾಲ್, ಜೀವಸತ್ವ ಬಿ ಟು ರಿಬೋಫ್ಲಾವಿನ್, ಜೀವಸತ್ವ ಇ ಟೊಕೊಫೆರಾಲ್, ಜೀವಸತ್ವ ಬಿ ಟ್ವೆಲ್ ಸಯಾನೋ ಕೊಬಾಲ್ಮಿನ್, ಅನಂತರ ಜೀವಸತ್ವ ಕೆ ಫೈಲೋಕ್ವಿನೋನ್, ಅನಂತರ ಜೀವಸತ್ವ ಬಿ ಫೈವ್ ಪಾಂಟೋಥೆನಿಕ್ ಆಮ್ಲ, ಜೀವಸತ್ವ ಬಿ ಸೆವೆನ್ ಬಯೋಟಿನ್, ಜೀವಸತ್ವ ಬಿ ಸಿಕ್ಸ್ ಪೈರಿಡಾಕ್ಸಿನ್, ಜೀವಸತ್ವ ಬಿ ತ್ರೀ ನಿಯಾಸಿನ್, ಜೀವಸತ್ವ ಬಿ ನೈನ್ ಫಾಲಿಕ್ ಆಮ್ಲ. ಸೊ ಇದನ್ನು ನಮಗೆ ಹೊಂದಿಸಿ ಬರೆಯಿರಿ ರೀತಿಯಲ್ಲಾದರೂ ಕೇಳ್ಬೋದು ಅಥವಾ ಈ ರೀತಿ ಸಿಂಗಲ್ ಕ್ವಶನ್ ಮಾಡಿ ಕೂಡ ಕೇಳ್ಬೋದು. ಓಕೆ, ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಕಾಲಮ್ ಹಾಕ್ಕೊಂಡು ಈ ನೋಟ್ಸನ್ನು ನೀವು ರೆಡಿ ಮಾಡಿಕೊಂಡ್ರೆ ನಿಮಗದನ್ನು ರಿವಿಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ಐದನೆಯ ಪ್ರಶ್ನೆ, ಸಕಾರಾತ್ಮಕ ಭಾವನೆಗೆ ಇದು ಉದಾಹರಣೆಯಾಗಿದೆ. ಪ್ರಶಂಸೆ, ತಿರಸ್ಕಾರ, ಅವಮಾನ, ಅಸೂಯೆ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಪ್ರಶಂಸೆ. ಪ್ರಶಂಸೆ ಅನ್ನೋದು ಸಕಾರಾತ್ಮಕ ಭಾವನೆ, ಒಂದು ಪಾಸಿಟಿವ್ ಫೀಲಿಂಗ್ ಇದು, ಹೌದಾ? ಇನ್ನು ಉಳಿದಂತಹ ತಿರಸ್ಕಾರ, ಅವಮಾನ, ಅಸೂಯೆ ಇದೆಲ್ಲ ಏನಿದೆ ನೆಗೆಟಿವ್ ಫೀಲಿಂಗ್ಸ್, ನಕಾರಾತ್ಮಕ ಭಾವನೆಗೆ ಉದಾಹರಣೆಗಳು. ಹಾಗಾಗಿ ಇಲ್ಲಿ ಪ್ರಶಂಸೆ ಅನ್ನೋದು ಮಾತ್ರ ಸರಿಯಾದಂತಹ ಉತ್ತರ ಆಗುತ್ತೆ. ಆರನೆಯ ಪ್ರಶ್ನೆ, ಹಸಿರು ತೊಪ್ಪಲು ತರಕಾರಿಗಳಲ್ಲಿ ದೊರಕದಿರುವ ಖನಿಜಗಳು ಅಂತ ಕೇಳಿದ್ದಾರೆ. ದೊರಕುವ ಖನಿಜಗಳು ಅಂತ ಕೇಳಿಲ್ಲ. ಪ್ರಶ್ನೆಯನ್ನು ಓದುವಾಗ ಬಹಳ ಕೇರ್ಫುಲ್ ಆಗಿ ಓದ್ಕೊಳ್ಬೇಕು. ದೊರಕದಿರುವ ಖನಿಜ ಖನಿಜಗಳು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ: ಕ್ಯಾಲ್ಶಿಯಂ, ತಾಮ್ರ, ಕಬ್ಬಿಣ, ಸೋಡಿಯಂ. ಇಲ್ಲಿ ನಮಗೆ ಹಸಿರು ತೊಪ್ಪಲು ತರಕಾರಿಯನ್ನು, ಗ್ರೀನ್ ಲೀವ್ಸ್ಗಳನ್ನು ತಗೊಳ್ಳೋದ್ರಿಂದ ಕ್ಯಾಲ್ಶಿಯಂ ಸಿಗುತ್ತೆ, ಜೊತೆಗೆ ಐರನ್ ಕಂಟೆಂಟ್, ಕಬ್ಬಿಣಾಂಶ ಇರುತ್ತೆ, ಸೋಡಿಯಂ ಕಂಟೆಂಟ್ ಇರುತ್ತೆ. ಆದರೆ ತಾಮ್ರ, ಕಾಪರ್ ಅನ್ನೋದು ಇರೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ. ನೆಕ್ಸ್ಟು ಏಳನೆಯ ಪ್ರಶ್ನೆ, ಇದು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಿದೆ. ಇದು ಪರಿಸರ ಮೌಲ್ಯಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಅಂದರೆ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಪರಿಸರ ಪರಿಸರವನ್ನು ಉಳಿಸುವಂತಹ ಕುರಿತಾಗಿ ಯಾವ್ದಾದ್ರು ಆಪ್ಷನ್ ಇದ್ದರೆ ಅದು ನಿಮ್ಮ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ನೋಡೋಣ, ಮೊದಲನೇ ಆಪ್ಷನ್ ಏನಿದೆ, ಜೈವಿಕವಾಗಿ ಬೆಳೆಸಿದ ತರಕಾರಿಯನ್ನು ಬಳಸದಿರುವುದು ಅಂತ ಕೊಟ್ಟಿದ್ದಾರೆ. ಒಂದು ವೇಳೆ ಬಳಸುವುದು ಅಂತ ಕೊಟ್ಟಿದ್ರೆ ಇದೇ ಸರಿಯಾದ ಉತ್ತರ ಆಗ್ತಿತ್ತು. ಇದು ತಪ್ಪು. ರಾಸಾಯನಿಕ ಗೊಬ್ಬರವನ್ನು ಬಳಸುವುದು ಪರಿಸರ ಮೌಲ್ಯಕ್ಕೆ ಸಂಬಂಧಪಟ್ಟ ಪಡಲ್ಲ. ಯಾಕಂದರೆ ನಾವು ಇತ್ತೀಚೆಗೆ ಸಾವಯವ ಗೊಬ್ಬರಗಳನ್ನು ಬಳಸಬೇಕು ಅನ್ನುವಂಥ ಅಂಶವನ್ನು ನೋಡ್ತಿದ್ದೀವಿ. ಯಾಕಂದರೆ ಪರಿಸರ ರಕ್ಷಣೆಗೆ ಸಂಬಂಧಪಟ್ಟಂತೆ ಸಾವಯವ ಗೊಬ್ಬರವನ್ನು ಬಳಸಿದ್ರೆ ಒಳ್ಳೆಯದು. ನೆಕ್ಸ್ಟ್, ಕ್ರಿಮಿಕೀಟಗಳಿಗೆ ಔಷಧಿಯನ್ನು ಸಿಂಪಡಿಸುವುದು, ಇದು ಕೂಡ ಆಗಲ್ಲ. ಇಲ್ಲಿ ಆಪ್ಷನ್ ಡಿ, ಜೈವಿಕ ವಿಘಟನೀಯ ವಸ್ತುಗಳನ್ನು ಬಳಸುವುದು. ಅಂದರೆ ನಾವು ಯಾವುದೇ ಒಂದು ವಸ್ತುವನ್ನು ಬಳಸಿದಾಗ ಅದನ್ನು ಬಳಸಿ ನಾವು ಬಿಸಾಡಿದರೆ ಅದು ಮಣ್ಣಿನಲ್ಲಿ ಸೇರಿ ಕರಗಿ ಹೋಗುವಂಥದ್ದಾಗಿರಬೇಕು ಅಥವಾ ಅದು ನಾಶ ಆಗುವಂಥದ್ದಾಗಿರಬೇಕು. ಇಲ್ಲಿ ನಾವು ಈಗ ಉದಾಹರಣೆಗೆ ಪ್ಲಾಸ್ಟಿಕ್ಕನ್ನು ಬಳಸ್ ಪ್ಲಾಸ್ಟಿಕ್ ಕವರನ್ನು, ಪ್ಲಾಸ್ಟಿಕ್ ವಸ್ತುಗಳು ಯಾವುದೇ ಬಳಸಿದ್ರೂ ಅದು ನೀರಿನಲ್ಲಿ ಕರಗೋದು ಇಲ್ಲ, ಮಣ್ಣಿನಲ್ಲಿ ಬೆರೆತು ಹಾ ಅದು ನಾಶನೂ ಆಗೋದಿಲ್ಲ. ಸೊ ಇಂತಹ ವಸ್ತುಗಳನ್ನು ಬಿಟ್ಟು ನಾವು ಜೈವಿಕ ವಿಘಟನೀಯ ವಸ್ತುಗಳನ್ನು ಬಳಸಿದ್ರೆ ಅದು ಒಂದು ಪರಿಸರಕ್ಕೆ, ಪರಿಸರ ಸಂರಕ್ಷಣೆಗೆ ಮಾಡ್ದಂಗೆ. ಹಾಗಾಗಿ ಪರಿಸರ ಮೌಲ್ಯಕ್ಕೆ ಸಂಬಂಧಿಸಿದ ಹೇಳಿಕೆ ಅಂತ ಹೇಳ್ಬೋದು. ಇದು ಆಪ್ಷನ್ ಡಿ ಇಲ್ಲಿ ಸರಿಯಾದಂಥ ಉತ್ತರ. ಓಕೆ, ಸೊ ನೆಕ್ಸ್ಟು ಲಾರ್ಡೋಸಿಸ್ ಎಂಬುದು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಎ ಚರ್ಮರೋಗ ಅಂತ ಇದೆ, ಆಪ್ಷನ್ ಬಿ ಮೂತ್ರಪಿಂಡ ಕಾಯಿಲೆ, ಆಪ್ಷನ್ ಸಿ ನಿಲುವಿನ ದೋಷ, ಆಪ್ಷನ್ ಡಿ ಹೃದಯ ರೋಗ. ಇಲ್ಲಿ ಕೈಪೋಸಿಸ್, ಲಾರ್ಡೋಸಿಸ್, ಸ್ಕೋಲಿಯಾಸಿಸ್, ಸೊ ಈ ರೀತಿ ಒಂದಿಷ್ಟು ಡಿಸೀಸ್ ಇದೆ. ಅವೆಲ್ಲ ಏನಾಗುತ್ತೆ, ನಿಲುವುಗಳಿಗೆ ಸಂಬಂಧಪಟ್ಟಂತಹ ದೋಷ, ನಿಲುವಿನ ದೋಷ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿವರಣೆ ಸಿಕ್ಕಿತ್ತು, ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಅದು ನಿಮಗೆ ಮುಂದಿನ ಪರೀಕ್ಷೆಗೆ ಹೆಲ್ಪ್ ಆಗ್ಬೋದು. ಲಾರ್ಡೋಸಿಸ್ ಅಧಿಪತ್ಯ ಅಥವಾ ಬೆನ್ನು ಮೂಳೆಯ ಮೂಳೆಯು ಮುಂದಕ್ಕೆ ಬಾಗಿರುವುದು, ಇದನ್ನು ನಾವು ಲಾರ್ಡೋಸಿಸ್ ಅಂತ ಹೇಳ್ತೀವಿ. ಅಧಿಪತ್ಯವು ಅಂಗವಿನ್ಯಾಸದಲ್ಲಿ ಕಂಡುಬರುವಂತಹ ಬಹುಮುಖ್ಯ ದೋಷ ಅಥವಾ ತೊಂದರೆಯಾಗಿದೆ. ಲಾರ್ಡೋಸಿಸ್ ಅನ್ನುವಂಥದ್ದು ಅಂಗವಿನ್ಯಾಸದಲ್ಲಿ, ಓಕೆ, ಅಂಗವಿನ್ಯಾಸದಲ್ಲಿ ಕಂಡುಬರುವಂತಹ ಒಂದು ಮುಖ್ಯವಾದಂತಹ ದೋಷ. ಈ ದೋಷದಿಂದ ಸೊಂಟದ ಭಾಗವು ಮುಂದಕ್ಕೆ ಬಾಗಿದಂತಾಗುತ್ತದೆ ಹಾಗೂ ದೇಹದ ಮಧ್ಯಭಾಗವಾದ ಶ್ರೇಣಿಯ ಭಾಗವೂ ಸಹ ಮುಂದಕ್ಕೆ ಬಾಗಿದಂತಾಗಿರುತ್ತದೆ. ಹಾಗಾಗಿ ಬೆನ್ನು ಹುರಿಯ ಕೆಳಭಾಗದ ಸ್ನಾಯುಗಳು ಕಡಿಮೆ ಅಥವಾ ಕಿರಿದಾಗುತ್ತಾ ಹೋಗುತ್ತದೆ. ಇದರ ವಿರುದ್ಧ ದಿಕ್ಕಿನಲ್ಲಿರುವ ಹೊಟ್ಟೆಯ ಭಾಗದ ಮಾಂಸಖಂಡಗಳು ಉದ್ದ ಅಥವಾ ಹಿರಿದಾಗುತ್ತಾ ಹೋಗುತ್ತವೆ. ಹಾಗಾಗಿ ಹೊಟ್ಟೆಯ ಭಾಗವು ದಪ್ಪವಾಗುತ್ತದೆ. ದೇಹದ ಸಮತೋಲನ ಕಾಪಾಡಲು ಬೆನ್ನು ಹುರಿಯ ಕೆಳಗಿನ ಭಾಗವು ಯಾವುದೇ ಬದಲಾವಣೆಯಾಗದೆ ಹಾಗೇ ಇರುತ್ತದೆ. ಇದರಿಂದ ಬೆನ್ನು ಹುರಿಯು ಬಹಳ ಸುಲಭವಾಗಿ ಆಯಾಸಗೊಳ್ಳುತ್ತದೆ. ಇದರ ಫಲವಾಗಿ ಬೆನ್ನಿನ ಭಾಗವು ಟೊಳ್ಳಾಗುತ್ತಾ ಹೋಗುತ್ತದೆ ಹಾಗೂ ಕೆಳಬೆನ್ನಿನ ನೋವು ಬರುತ್ತದೆ. ಸೊ ಇದು ನಿಲುವಿನ ಒಂದು ದೋಷ ಅಂತ ನಾವು ಇದನ್ನು ಪರಿಗಣಿಸ್ತೀವಿ. ಜೊತೆಗೆ ಅದರ ಲಕ್ಷಣಗಳೇನು ಅನ್ನೋದನ್ನು ವಿವರಣೆಯಲ್ಲಿ ನೋಡಿದ್ದೀವಿ. ಓಕೆ, ಸೊ ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಆತ್ಮವಿಮರ್ಶೆ ಇದಕ್ಕೆ ಅನ್ವಯಿಸುತ್ತದೆ. ಆತ್ಮ ವಿಮರ್ಶೆ ಅನ್ನೋದು ಸ್ವಾಧ್ಯಾಯಕ್ಕೆ ಸಂಬಂಧಪಡೋದು, ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಓಕೆ, ಅಹಿಂಸೆ, ಸತ್ಯ, ತಪಸ್ಸು ಇದು ಸೂಕ್ತವಾದ ಉತ್ತರ ಆಗಲ್ಲ, ಸ್ವಾಧ್ಯಾಯ ಅನ್ನೋದು ಸಂ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಮಾನವನ ದೇಹದ ಈ ಭಾಗಕ್ಕೆ ಡಿಫ್ತೀರಿಯಾ ರೋಗವು ಸಂಬಂಧಿಸಿದೆ. ಇಲ್ಲಿ ಸರಿಯಾದಂತಹ ಉತ್ತರ ಗಂಟಲು. ಓಕೆ, ಆಪ್ಷನ್ ಎ ಗಂಟಲು. ಇದು ಈ ಒಂದು ಪ್ರಶ್ನೆಯನ್ನು ನಾನು ನೋಟ್ಸ್ ಕೊಡುವಾಗ ಕೊಟ್ಟಿದ್ದೆ. ಸೊ ಅದೇ ಒಂದು ವಿವರಣೆ ಇಲ್ಲಿದೆ. ಇಲ್ಲಿ ನೋಡಿ, ಈ ವಿವರಣೆ ನಿಮಗೆ ನೆಕ್ಸ್ಟ್ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ, ನೋಟ್ ಮಾಡ್ಕೊಳ್ಳಿ. ಕಾಯಿಲೆಗಳು ಮತ್ತು ಪ್ರಭಾವಕ್ಕೊಳಪಟ್ಟ ದೇಹದ ಭಾಗಗಳು. ಗ್ಲಾಕೋಮಾ ಅನ್ನೋದು ಕಣ್ಣಿಗೆ ಸಂಬಂಧಪಟ್ಟಂತಹ ಕಾಯಿಲೆ. ಮಲೇರಿಯಾ ಗುಲ್ಮಕ್ಕೆ ಗುಲ್ಮ. ಓಕೆ, ಸೊ ನೆಕ್ಸ್ಟ್ ಟೈಫಾಯ್ಡ್ ಸಣ್ಣ ಕರುಳು, ಗಳಗಂಡ ಥೈರಾಯ್ಡ್ ಗ್ರಂಥಿ, ಟ್ರಾಕೋಮಾ ಕಣ್ಣುಗಳು, ಲೆಪ್ರೋಸಿ ಚರ್ಮ ಮತ್ತು ಪರಿಧಿಯ ನಡೆಗಳು, ವಿಟಿಲಿಗೋ ಚರ್ಮರೋಗ, ಸೋರಿಯಾಸಿಸ್ ಚರ್ಮರೋಗ, ಒಟಿಟಿಸ್ ಇದು ಕಿವಿಗಳ ಉರಿ ಉರಿತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ. ಇನ್ನು ಡಿಫ್ತೀರಿಯಾ, ಇದನ್ನು ನಾನು ನಿಮಗೆ ಈಗ ಪ್ರಶ್ನೆಯಲ್ಲಿ ಕೇಳಿದ್ದು. ಸೊ ಇದನ್ನು ನಾವು ನೋಟ್ಸ್ ಕೊಟ್ಟಾಗಲೂ ಕೊಟ್ಟಿದ್ವಿ. ಡಿಫ್ತೀರಿಯಾ ಅನ್ನೋದು ಗಂಟಲು ರೋಗಕ್ಕೆ ಸಂಬಂಧಪಟ್ಟದ್ದು ಪಡೋದು. ಓಕೆ, ಸೊ ಈಗ ಬ ಬಹಳಷ್ಟು ಜನ ಕೇಳ್ತಿದ್ರಿ ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ನೋಟ್ಸನ್ನ ಕೊಡಿ ಅಂತ. ಈಗ ನಾವು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಯಾವುದೇ ನೋಟ್ಸನ್ನು ಕೊಡ್ತಿಲ್ಲ. ಏಕೆಂದರೆ ಆರೋಗ್ಯ ಶಿಕ್ಷಣ ಸಿಲೆಬಸ್ ಸೇಮ್ ಇದೆ, ಬಟ್ ಮೌಲ್ಯ ಶಿಕ್ಷಣ ಸಿಲೆಬಸ್ ಏನಿದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚೇಂಜ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಪುಸ್ತಕ ನಮಗೆ ಎಲ್ಲೂ ಲಭ್ಯ ಆಗಿಲ್ಲ. ಒಂದು ವೇಳೆ ಲಭ್ಯ ಆದರೆ ನೆಕ್ಸ್ಟ್ ಆ ನೋಟ್ಸನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಿಮಗೆ ನನಗೇನು ನನ್ನ ಹತ್ರ ಏನು ಸೋರ್ಸ್ ಇದೆ ಅದನ್ನು ಯೂಸ್ ಮಾಡಿಕೊಂಡು ಕ್ಲಾಸಸ್ಸನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಕಾಲಿಟೀಸ್ ಅನ್ನೋದು ದೊಡ್ಡ ಕರುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ, ಆರ್ಥ್ರಿಟಿಸ್ ಅನ್ನೋದು ಕೀಲುಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ. ನೆಕ್ಸ್ಟ್ ಇನ್ನೊಂದೆರಡು ಮೂರಿದೆ. ಜಾಂಡಿಸ್ ಪಿತ್ತಜನಕಾಂಗಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ, ಗ್ರೇವನ್ ಕಾಯಿಲೆ ಥೈರಾಯ್ಡ್ ಗ್ರಂಥಿ, ಅನಂತರ ಗಿಂಗ್ಬಿಟಿಸ್ ಇದು ಬಾಯಿಯ ವಸಡುಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ. ಸೊ ಇದಿಷ್ಟನ್ನು ನೀವು ಒಂದು ಕಡೆ ಬರೆದು ಪ್ರಾಕ್ಟೀಸ್ ಮಾಡಿದರೆ ಇದರಲ್ಲಿ ಯಾವುದಾದ್ರೂ ಒಂದು ಅಂಕದ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಸೊ ಜೀವಸತ್ವಗಳಿಗೆ ಸಂಬಂಧಪಟ್ಟಂತೆ ಒಂದು ಚಾರ್ಟನ್ನು ಕೊಟ್ಟಿದ್ದೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಇದನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ನಿಮ್ಮದೇ ಆದಂತಹ ಒಂದು ನೋಟ್ಸು ಕೀ ಪಾಯಿಂಟ್ಸ್ ರೀತಿಯಲ್ಲಿ ರೆಡಿ ಆಗ್ತಾ ಹೋಗುತ್ತೆ. ಓಕೆ, ಸೊ ಮತ್ತು ಇದರಲ್ಲಿ ಬಂದಂತಹ ಪ್ರಶ್ನೆಗಳು ನಿಮಗೆ ಸುಲಭವಾಗಿ ಗೊತ್ತಾಗುತ್ತೆ ಅಂದರೆ ಅದನ್ನು ಬಿಡಿ. ಇನ್ನು ಉಳಿದದ್ದು ಕಷ್ಟ ಅಂತ ಅನಿಸಿದ್ರೆ ವಿದೌಟ್ ಆಪ್ಷನ್ ಪ್ರಶ್ನೆ ಬರ್ಕೊಂಡು ಉತ್ತರವನ್ನು ಬರ್ಕೊಂಡು ಇಟ್ಕೊಳ್ರಿ. ಓಕೆ, ಸೊ ನೆಕ್ಸ್ಟು ಅಷ್ಟಾಂಗ ಯೋಗದ ಬಗ್ಗೆ ಪ್ರಶ್ನೆ ಇದೆ. ಯೋಗ ಶಿಕ್ಷಣದ ಕುರಿತಾಗಿ ಕೂಡ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಯನ್ನು ಕೇಳಿರ್ತಾರೆ. ಅಷ್ಟಾಂಗ ಯೋಗದ ನಾಲ್ಕನೆಯ ಮೆಟ್ಟಿಲು ಎಂದರೆ ಯಾವುದು ಅಂತ ಇದೆ. ಇಲ್ಲಿ ನೇರವಾಗಿ ಉತ್ತರವನ್ನು ಹೇಳಿ ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಹೇಳ್ತೀನಿ. ಅಷ್ಟಾಂಗ ಯೋಗದ ನಾಲ್ಕನೇ ಮೆಟ್ಟಿಲು ಪ್ರಾಣಾಯಾಮ. ಓಕೆ, ಹಾಗಾದರೆ ಎಷ್ಟು ಮೆಟ್ಟಿಲುಗಳಿದೆ ಅದನ್ನು ಅನುಕ್ರಮವಾಗಿ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಓಕೆ, ರಾಜ ರಾಜಯೋಗವನ್ನು ಅಷ್ಟಾಂಗ ಯೋಗ ಮಾರ್ಗ ಎಂದು ಕರೆಯಲಾಗಿದೆ. ಅವುಗಳೆಂದರೆ ಯಮ, ನಿಯಮ. ಇಲ್ಲಿ ನೋಡಿ, ಇದನ್ನು ಅಷ್ಟೇ ನೋಡ್ಕೊಳ್ತಾ ಹೋಗಿ, ವಿವರಣೆ ಆಮೇಲೆ ನೋಡೋಣ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಈ ಎಂಟು ಮೆಟ್ಟಿಲುಗಳನ್ನು ಈ ಒಂದು ಅಷ್ಟಾಂಗ ಯೋಗ ಒಳಗೊಂಡಿದೆ. ಯಮ ಅಂತ ಅಂದರೆ ಸಾರ್ವತ್ರಿಕ ನೀತಿ ನಿಯಮಗಳ ಶಿಕ್ಷಣ, ನಿಯಮ ಅಂತ ಅಂದರೆ ವೈಯಕ್ತಿಕ ಶುದ್ಧೀಕರಣಗಳ ಶಿಕ್ಷಣ, ಆಸನ ಅಂದರೆ ಶಾರೀರಿಕ ಭಂಗಿಗಳು, ಪ್ರಾಣಾಯಾಮ ಅಂದರೆ ಉಸಿರಾಟದ ಕ್ರಮಬದ್ಧ ಹತೋಟಿಯಿಂದ ಮನಸ್ಸಿಗೆ ಶಿಕ್ಷಣ, ಪ್ರತ್ಯಾಹಾರ ಅಂತ ಅಂದರೆ ಇಂದ್ರಿಯಗಳಿಂದ ಬಿಡುಗಡೆ ಅಥವಾ ಇಂದ್ರಿಯಗಳಿಗೆ ಶಿಕ್ಷಣ, ಧಾರಣ ಅಂತ ಅಂದರೆ ಕೇಂದ್ರೀಕರಣ, ಮನಸ್ಸಿನ ಶಿಕ್ಷಣ. ನೆಕ್ಸ್ಟ್ ಧ್ಯಾನ ಅಂದರೆ ಬುದ್ಧಿ ಮತ್ತು ಚಿತ್ತ ಶಿಕ್ಷಣ. ಇನ್ನು ಸಮಾಧಿ ಅಂದರೆ ಆತ್ಮ ಸಾಕ್ಷಾತ್ಕಾರ ಅಥವಾ ಅನುಭವ ಅನ್ನುವಂಥದ್ದು. ಸೊ ಈ ಎಂಟು ಮೆಟ್ಟಿಲುಗಳನ್ನು ಅಷ್ಟಾಂಗ ಯೋಗ ಒಳಗೊಂಡಿದೆ. ಇವುಗಳನ್ನು ಅನುಕ್ರಮವಾಗಿ ನಾವು ನೆನ್ಪಿಟ್ಕೊಳ್ಳೇಬೇಕು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಸೊ ಇದನ್ನು ನೀವು ಕಂಠಪಾಠ ಮಾಡಿದರೆ ಇನ್ನೂ ಒಳ್ಳೆಯದು. ನಮಗಿಲ್ಲಿ ನಾಲ್ಕನೇದು ಯಾವುದು ಅಂತ ಕೇಳಿದ್ದಾರೆ. ನಾಲ್ಕನೇ ಮೆಟ್ಟಿಲು ಪ್ರಾಣಾಯಾಮ. ಓಕೆ, ಸೊ ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಇದು ಕೂಡ ನಿಮಗೆ ನೆಕ್ಸ್ಟ್ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್, ಕಾಲರಾ ರೋಗ ಉಂಟಾಗಲು ಇದು ಕಾರಣವಾಗಿದೆ. ಸೊ ಕಾಲರಾ ರೋಗ ಯಾವುದರಿಂದ ಬರುತ್ತೆ? ಕಲುಷಿತ ನೀರನ್ನು ಸೇವಿಸಿದ್ರೆ ಕಾಲರಾ ರೋಗ ಬರುತ್ತೆ. ವಿವರಣೆ: ಕಾಲರಾ ಒಂದು ಸಾಂಕ್ರಾಮಿಕ ಕಾಯಿಲೆಯಾಗಿದ್ದು ಇದು ತೀವ್ರವಾದ ನೀರಿನಂಶದ ಅತಿಸಾರವನ್ನು ಉಂಟುಮಾಡುತ್ತದೆ. ಇದು ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು ಮತ್ತು ಚಿಕಿತ್ಸೆ ನೀಡದಿದ್ದರೆ ಸಾವಿಗೆ ಕಾರಣವಾಗಬಹುದು. ಇದು ವಿಬ್ರಿಯೋ ಕಾಲರಾ ಎಂಬ ಬ್ಯಾಕ್ಟೀರಿಯಾದಿಂದ ಕಲುಷಿತವಾಗಿರುವ ಆಹಾರ ಅಥವಾ ಕುಡಿಯುವ ನೀರನ್ನು ಸೇವಿಸುವುದರಿ ಸೇವಿಸುವುದರಿಂದ ಉಂಟಾಗುತ್ತದೆ. ಸೊ ಇದು ಇಲ್ಲಿ ಇನ್ನೊಂದು ಪ್ರಶ್ನೆ ನಿಮಗೆ ಉದ್ಭವ ಆಗ್ಬೋದು. ಕಾಲರಾ ಅನ್ನುವಂತಹ ರೋಗ ಯಾವ ಬ್ಯಾಕ್ಟೀರಿಯಾದಿಂದ ಬರುತ್ತೆ ಅಂತ ಅಂದರೆ ವಿಬ್ರಿಯೋ ಕಾಲರಾ ಅನ್ನುವಂತಹ ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಇದೊಂದು ಸಾಂಕ್ರಾಮಿಕ ಕಾಯಿಲೆನಾ ಅಂತ ಕೇಳಿದರೆ ಇದೊಂದು ಸಾಂಕ್ರಾಮಿಕ ಕಾಯಿಲೆ. ಸೊ ಇದು ಕೂಡ ಪ್ರಶ್ನೆ ಆಗಿದೆ, ಹಾಗಾಗಿ ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹದಿಮೂರನೆಯ ಪ್ರಶ್ನೆ, ಮುಖ್ಯ ಶಿಕ್ಷಕರು ಅಧ್ಯಾಪಕರ ಸಭೆಯಲ್ಲಿ ಅಧ್ಯಾಪಕರೊಬ್ಬರು ಉತ್ತಮ ಕೆಲಸ ಮಾಡಿರುವ ಬಗ್ಗೆ ಪ್ರಶಂಸಿಸಿದಾಗ ನೀವು ಏನು ಮಾಡುವಿರಿ ಅಂತ ಇದೆ. ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಒಂದನೇದು, ಎರಡನೇದು, ಮೂರನೇದು ಇದೆಲ್ಲ ನೆಗೆಟಿವ್ ಇದೆ, ಆದರೆ ನಾಲ್ಕನೇದೇನಿದೆ ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಇಲ್ಲಿ ನೋಡಿ, ಕುಂಟು ನೆಪ ಕುಂಟು ನೆಪ ತಿಳಿಸಿ ಸಭೆಯಿಂದ ನೀವು ಹೊರಗಡೆ ಹೋಗ್ತೀರಾ? ಇಲ್ಲ ಅಲ್ವಾ? ನೆಕ್ಸ್ಟ್ ಚರ್ಚೆಯ ವಿಷಯವನ್ನು ಬದಲಿಸಲು ಪ್ರಯತ್ನ ಮಾಡ್ತೀವಾ? ಖಂಡಿತ ಇಲ್ಲ. ನೆಕ್ಸ್ಟ್ ಕೆಲವು ಟೀಕೆಯ ಮಾತುಗಳನ್ನು ಆಡ್ತೀವಿ ಅಂದರೆ ಅದು ಆಗಲ್ಲ. ಈಗ ಕೊನೆಯದಾಗಿ ಡಿ ಆಪ್ಷನ್ ಏನಿದೆ, ಆ ಅಧ್ಯಾಪಕರಂತೆ ಆಗಲು ಅಪೇಕ್ಷಿಸುತ್ತೇವೆ. ಇದು ಒಂದು ಉತ್ತಮ ಮೌಲ್ಯ, ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದು. ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ, ವಿಶ್ರಾಂತಿ ಸ್ಥಿತಿಯನ್ನು ಪಡೆಯುವ ವಿಧಾನಗಳಲ್ಲಿ ಒಂದಾಗಿದೆ. ಸೊ ವಿಶ್ರಾಂತಿ ಸ್ಥಿತಿ ನಾವು ಯಾವಾಗ ಪಡಿತೀವಿ ಅಂದರೆ ಈಗ ಮಾಡುವ ಕೆಲಸದ ಮೇಲೆ ಏಕಾಗ್ರತೆ ಹೆಚ್ಚಿಸುವುದು ಅಂತ ಇದೆ. ಎರಡನೇದು ಆಪ್ಷನ್ನು ಕೆಲಸದ ತೀವ್ರತೆಯನ್ನು ಹೆಚ್ಚಿಸುವುದು. ನೆಕ್ಸ್ಟ್ ತಾನು ಮಾಡುವ ಕೆಲಸವನ್ನು ಬದಲಿಸುವುದು, ಚಿಂತನೆಯಲ್ಲಿ ತೊಡಗುವುದು ಅಂತ ಇದೆ. ಇಲ್ಲಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ವಿಶ್ರಾಂತ ಸ್ಥಿತಿಯನ್ನು ನಾವು ಯಾವಾಗ ಮಾಡ್ತೀವಿ ಅಂದರೆ ಮಾಡ್ತಾ ಇರುವಂತಹ ಕೆಲಸವನ್ನು ನಿಲ್ಲಿಸಿ ನಾವು ಮಾಡುವಂಥ ಕೆಲಸವನ್ನು ಬದಲಾಯಿಸುವುದು. ಓಕೆ, ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾದಂಥ ಉತ್ತರ.
ಹದಿನೈದನೇ ಪ್ರಶ್ನೆ, ಅನುಕಂಪ ಎಂಬುದು ಈ ಮೌಲ್ಯವನ್ನು ಪ್ರತಿನಿಧಿಸುತ್ತದೆ. ವೈಯಕ್ತಿಕ ಮೌಲ್ಯ, ಸಾರ್ವತ್ರಿಕ ಮೌಲ್ಯ, ಮಾನವೀಯ ಮೌಲ್ಯ, ಸಾಮಾಜಿಕ ಮೌಲ್ಯ ಅಂತ ಇದೆ. ಅನುಕಂಪ ಅನ್ನುವಂಥದ್ದು ಒಂದು ಮಾನವೀಯ ಮೌಲ್ಯ, ಹೌದಾ? ಸೊ ಅನುಕಂಪ, ಕಾಳಜಿ ಇದೆಲ್ಲವೂ ಕೂಡ ನಾವು ಇನ್ನೊಬ್ಬರಿಗೆ ತೋರಿಸುವಂತಹ ಒಂದು ಮಾನವೀಯ ಮೌಲ್ಯ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದಂತಹ ಉತ್ತರ. ಸೊ ಇದಿಷ್ಟು ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂತಹ ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಾಗಿತ್ತು. ಅದಕ್ಕೆ ಸೂಕ್ತವಾದಂತಹ ವಿವರಣೆಯೊಂದಿಗೆ ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಇದರಲ್ಲಿ ನೀವು ಹದಿನೈದಕ್ಕೆ ಹದಿನೈದನ್ನು ತಗೊಂಡು ತಗೋಬೇಕಾಗತ್ತೆ. ಯಾಕಂದರೆ G P S T R ಎಕ್ಸಾಮಲ್ಲಿ ಪೇಪರ್ ಒನ್ನಲ್ಲಿ ನೀವೇನಾದರೂ ನೂರ ಹದಿನೈದರಿಂದ ನೂರ ಇಪ್ಪತ್ತು ಸ್ಕೋರ್ ಮಾಡಿದ್ರಿ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ನಿಮ್ಮದಾಗುತ್ತೆ. ಸೊ ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಡಿಸ್ಕ್ರಿಪ್ಟಿವಲ್ಲಿ ನಮಗೆ ಅಂಕಗಳು ಹೆಚ್ಚು ಬರ್ಬೋದು, ಕಡಿಮೆನೂ ಬರ್ಬೋದು, ಹೇಳೋಕ್ಕಾಗಲ್ಲ. ಆದರೆ ಮಲ್ಟಿಪಲ್ ಚಾಯ್ಸಲ್ಲಿ ನಾವು ಎಷ್ಟು ಬರೆದಿರ್ತೀವಿ, ಎಷ್ಟು ನಮ್ಮ ಉತ್ತರ ಸರಿಯಾಗಿರುತ್ತೆ ಅಷ್ಟು ಅಂಕಗಳು ನಮಗೆ ಎಲ್ಲೂ ಅಂಕಗಳನ್ನು ಕಡಿಮೆ ಮಾಡೋದಕ್ಕೆ ಅವಕಾಶವೇ ಇರಲ್ಲ. ಹಾಗಾಗಿ ಪೇಪರ್ ಫಸ್ಟಲ್ಲಿ ಆದಷ್ಟು ಹೆಚ್ಚಿನ ಸ್ಕೋರನ್ನು ಮಾಡ್ಕೊಳ್ಳಿ. ಆಗ ನಿಮಗೆ ನಿಮ್ಮದೇ ಆದಂತಹ ಒಂದು ಜಾಬ್ ಫಿಕ್ಸ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಯಾಕಂದರೆ ಇದು ನನ್ನ ಸ್ವಂತ ಅನುಭವ, ಹೇಳಬೇಕು ಅಂತ ಅಲ್ಲ. ಯಾಕಂದರೆ ನನ್ನ ಲಾಸ್ಟ್ ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಂದು ಜಾಬ್ ಆಗಿದೆ ಅಂತ ಅಂದರೆ ಅದು ನನ್ನ ಟಿ ಇ ಟಿ ಸ್ಕೋರು ಜೊತೆಗೆ ನನ್ನ ಜಿ ಕೆ, ಅಂದರೆ ಜಿ ಕೆ ಅಂದರೆ paper first score first score ನಂದು ನೂರ ಹದಿನೈದು ಆಗಿತ್ತು ನೂರ ಐವತ್ತಕ್ಕೆ. ಸೊ ನಾನು ಏನೇ ಒಂದು ಹೇಳಿದ್ರೂ ನಾನು ಬೇರೆ ಯಾರೋ ಹೇಳಿದ್ದನ್ನು ಹೇಳಲ್ಲ, ನನ್ನ ಸ್ವಂತ ಅನುಭವಕ್ಕೆ ಏನು ಬಂದಿದೆ, ನನಗೆ ಜಾಬ್ ಹೆಂಗಾಗಿದೆ, ಸೊ ಅದನ್ನು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಸೊ ಅದು ನಿಮಗೆ ಒಳ್ಳೆಯದಂತ ಅನಿಸಿದ್ರೆ ಫಾಲೋ ಮಾಡಿ, ಇಲ್ಲಾಂದರೆ ನಿಮ್ಮ ಓದುವ ಕ್ರಮ ಹೇಗಿದೆ ಅದನ್ನು ಮುಂದುವರಿಸಿ. ಒಟ್ಟಿನಲ್ಲಿ ಏನೋ ಜಾಬ್ ಆಗಬೇಕಷ್ಟೇ ಅಲ್ವಾ? ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.